ಪಕ್ಷದ ಆಂತರಿಕ ವಿಷಯಗಳ ಕುರಿತು ಮಾತನಾಡದಂತೆ ಹೈಕಮಾಂಡ್ ಸೂಚನೆ ನೀಡಿದ್ದು, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಅಥವಾ ಸಿಎಂ ಬದಲಾವಣೆ ಕುರಿತಂತೆ ಸೂಕ್ತ ಸಮಯದಲ್ಲಿ ಎಲ್ಲರೊಂದಿಗೆ ಚರ್ಚಿಸಿ ಹೈಕಮಾಂಡ್ ಸೂಕ್ತ ನಿರ್ಧಾರ ಕೈಗೊಳ್ಳಲಿದೆ ಎಂದು ವಿಪ ಸದಸ್ಯ ಸಲೀಂ ಅಹ್ಮದ್ ಹೇಳಿದರು. ನಗರದಲ್ಲಿಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರು ತಮ್ಮ ತಮ್ಮ ಹುದ್ದೆಗಳನ್ನು ಸಮರ್ಥವಾಗಿ ನಿಭಾಯಿಸುತ್ತಿದ್ದಾರೆ. ಪಕ್ಷದ ಒಳಗಿನ ಯಾವುದೇ ನಿರ್ಧಾರವನ್ನು ಕ್ಯಾಬಿನೆಟ್ ಪುನರ್ರಚನೆ ಸೇರಿದಂತೆ ಪಕ್ಷದೊಳಗಿನ ಎಲ್ಲ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಳ್ಳಲಿದೆ ಎಂದು ತಿಳಿಸಿದರು.
ಕುಮಾರ್ ಪಕ್ಷ ಸಂಘಟನೆ ಮತ್ತು ಸರ್ಕಾರದ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ನಡೀತಾ ಇದೆ, ಪಕ್ಷ ಕೂಡ ಬಲಿಷ್ಠವಾಗಿ ಕೆಲಸ ನಡೀತಾ ಇದೆ ಪಕ್ಷದಲ್ಲೂ ಕೂಡ.
ಒಬ್ಬರಿಗೆ ಒಂದೇ ಹುದ್ದೆ ಸರ್. ಈಗ ಡಿ ಕೆ ಶಿವಕುಮಾರ್ ಒಂದ್ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರು ಹೌದು, ಮಂತ್ರಿಗಳು ಹೌದು. ಈಗ ಸತೀಶ್ ಜಾರಕಿಹೊಳಿ ಅವರ ವಾದ ಏನಂದ್ರೆ ಒಬ್ರಿಗೆ ಒಂದೇ ಹುದ್ದೆ ಇರಲಿ ಅಂತ.
ಈ ತೀರ್ಮಾನಗಳೆಲ್ಲ ಪಕ್ಷದ ವರಿಷ್ಠರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲ ಚರ್ಚೆ ಮಾಡಿ ಚಿಂತನೆ ಮಾಡಿ ಏನು ಮಾಡಬೇಕು ಮುಂದಿನ ದಿನಗಳಲ್ಲಿ. ಮೊನ್ನೆ ಕೂಡ ಗುಲ್ಬರ್ಗದಲ್ಲಿ ಸನ್ಮಾನ್ಯ ಅಧ್ಯಕ್ಷರು ಸಾಕಷ್ಟು ವಿಚಾರಗಳು ಹೇಳಿದ್ದಾರೆ. ಅದು ತೀರ್ಮಾನ ಅಂತಿಮವಾಗಿ ಡೆಲ್ಲಿಯಲ್ಲಿ ಮಾಡ್ತಾರೆ. ಈ ರಾಜ್ಯದಲ್ಲಿ ಮಾಡುವಾಗ ರಾಜ್ಯದ ಮುಖಂಡರು ಕರೆದು ಚರ್ಚೆ ಮಾಡ್ತಾರೆ.
ಸಮಾವೇಶ ನೆಪದಲ್ಲಿ ಈ ರೀತಿ
ಇದು ಕೆಲವು ಮುಖಂಡರುಗಳು ಕೆಲವು ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಅದು ಅಂತಿಮವಾಗಿ ಪಕ್ಷದ ವರಿಷ್ಠ ತೀರ್ಮಾನ ಅಂತಿಮ. ಅದರಿಂದ ಕೆಲವು ವೈಯಕ್ತಿಕ ಮುಖಂಡರುಗಳು ಹೇಳಿರ್ಬೋದು ಅವರ ವಿಚಾರಗಳನ್ನು. ಕೊನೆಗೆ ತೀರ್ಮಾನ ಮಾಡೋದು ಪಕ್ಷದ ಹೈಕಮಾಂಡ್.
ಇವತ್ತು ಜಾರಕಿಹೊಳಿ
ಸರ್
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ವಿಚಾರ ಬಂದಾಗ ಎಲ್ಲ ಸಮುದಾಯಗಳ ಅಭಿಪ್ರಾಯ ಚರ್ಚಿಸಿ ಅದರ ಕುರಿತು ಸೂಕ್ತ ನಿರ್ಧಾರ ತೆಗೆದುಕೊಳ್ಳಲಾಗುವುದು ಎಂದರು. ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿದ್ದು, ಇಲ್ಲಿಯವರೆಗೆ ಪಕ್ಷ ನೀಡಿದ ಎಲ್ಲ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸಿದ್ದೇನೆ. ಮುಂದೆಯೂ ಮುಂದುವರಿಸುತ್ತೇವೆ ಎಂದು ಸಲೀಂ ಅಹ್ಮದ್ ಹೇಳಿದರು.
ಇದೆ. ನಾನು ಮುಂಚೆನೇ ಹೇಳಿದೆ, ಯಾಕಂದರೆ ಈ ವಿಚಾರಗಳೆಲ್ಲ ತೀರ್ಮಾನ ಮಾಡ್ತಾರೆ ವರಿಷ್ಠರು. ಬಟ್ ಒಂದು ಹೇಳ್ತಾ ಇದ್ರು ಜನರಲ್ಲಿ, ಈ ಎರಡು ವರ್ಷ ಆದಮೇಲೆ ರೀಕಾನ್ಸ್ಟಿಟ್ಯೂಟ್ ಆಗತ್ತೆ, ಎರಡು ವರ್ಷ ಆದಮೇಲೆ ಮೇಗೆ ಬಹುಶಃ ಎರಡು ವರ್ಷ ಕಂಪ್ಲೀಟ್ ಆಗತ್ತೆ ನಮ್ಮ ಸರ್ಕಾರದ್ದು, ಅವಾಗ ಕ್ಯಾಬಿನೆಟ್ ರೀಶ ಆಗ್ಬೋದು ಅಂತ ಮಾತನ್ನು ಹೇಳ್ತಾ ಇದ್ದಾರೆ. ಆಗ್ಲೂಬಹುದು ಎರಡು ವರ್ಷ ಆದಮೇಲೆ.
ಹ್ಮ್ ಅಲ್ಲ, ತಾವು ತಾವು
ರಾಜ ತಾವು ಆಕಾಂಕ್ಷಿ ಅಂತ.
ತಾವು ಕೂಡ ತಾವು ಕೂಡ ಆಕಾಂಕ್ಷಿ.
ಆಕಾಂಕ್ಷಿನ
ಯಾವುದಕ್ಕೆ?
ಈ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಅಲ್ಪಸಂಖ್ಯಾತರಿಗೆ ಯಾಕೆ ಕೊಡಬಾರ್ದು?
ಅಲ್ಲ, ಇಲ್ಲ ಇಲ್ಲ, ನಾನು ಹೇಳಿದ್ರಲ್ಲ, ಅದೆಲ್ಲ ತೀರ್ಮಾನಗಳು ಈಗ ಇಲ್ಲಿ ಹೇಳೋಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದರೆ ಎಲ್ಲ ಚರ್ಚೆ ಮಾಡಿ ಕೊನೆಗೆ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಯಾರು ಬ್ಯಾಗ್ ಮಾಡಬೇಕು ಅಂತ. ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಅಧ್ಯಕ್ಷರಾಗಿದ್ದಾರೆ, ಈಗ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾರೆ, ಕೆಲಸ ಮಾಡ್ತಾರೆ. ಇದು ಮಂತ್ರಿಮಂಡಲ ಯಾವಾಗ ಮಾಡಬೇಕಂತ ಅದು ಮುಖ್ಯಮಂತ್ರಿಗೆ ಹೈಕಮಾಂಡ್ ಬಿಟ್ಟ ವಿಚಾರ. ನೀವು ನನ್ನ ಬಗ್ಗೆ ಕೇಳಿದ್ರಿ, ಯಾವುದು ಯಾವ ಜವಾಬ್ದಾರಿ ಕಾಂಗ್ರೆಸ್ ಕೊಟ್ಟರು ಕೂಡ ನಾವು ಮುಂಚೆನೂ ಮಾಡ್ತಾ ಇದ್ದೀವಿ, ಇವಾಗಲೂ ಮಾಡ್ತೀವಿ, ಮುಂದೆ ಕೂಡ ಮಾಡ್ತೀವಿ.
ಮಂತ್ರಿ ಸ್ಥಾನ ಸಿಕ್ಕರೆ ನಿಭಾಯಿಸ್ತೀರಿ.
ಅದು ಅದು ಒಂದು ಕರ್ತವ್ಯ ಅಂತ ನಾವು ಮಾಡ್ಕೊಂಡು ಬರ್ತೀವಿ.
ಹಾ.
ಅಲ್ಲ ಸರ್, ವೈಯಕ್ತಿಕವಾಗಿ ಸಲೀಂ ಅಹಮದ್ ಅವರ ಅಭಿಪ್ರಾಯ ಏನು ಸರ್ ಬೆಳವಣಿಗೆಗಳ ಬಗ್ಗೆ?
ಬೆಳವಣಿಗೆ ಬಗ್ಗೆ ನಾನು ಫಸ್ಟ್ ಲೈನಲ್ಲೇ ಹೇಳಿದೆ, ಕಾಂಗ್ರೆಸ್ ಅಧ್ಯಕ್ಷರು ಫರ್ಮಾನ್ ಕೊಟ್ಟಿದ್ದಾರೆ, ಯಾರು ಕೂಡ ಪಕ್ಷದ ಆಂತರಿಕ ವಿಚಾರಗಳನ್ನು ಅಲ್ಲ ಮಾಡಬೇಡಿ ಅಂತ ಖರ್ಗೆ ಸಾಹೇಬ್ರಿಗೆ ಆಗಲೇ ಹೇಳಿದ್ದಾರೆ.
ಈಗ ಜನ ನಿಮ್ಗೆ ಒಂದು ನೂರ ಮೂವತ್ತಾರು ಸೀಟ್ ಕೊಟ್ಟಿದ್ದಾರೆ.
ಅದರಿಂದ ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ನಾವೆಲ್ಲ ಪಕ್ಷದ ಯಾವತ್ತೂ ಕೂಡ ಹೈಕಮಾಂಡ್ ವಿಚಾರಗಳನ್ನು ಹೇಳಿದ ಮೇಲೆ ನಾವು ನಮ್ಮ ಲಿಮಿಟಲ್ಲಿ ನಾವು ಇರ್ತೀವಿ. ಅದರಿಂದ ಕೆಲವು ವಿಚಾರ ಹೇಳಲಿಕ್ಕೆ ಕಷ್ಟ ಆಗುತ್ತೆ.
ನಿಮ್ಮನ್ನು ಯಾಕೆ ಕೇಳ್ತಿದ್ದೀವಿ ಅಂದ್ರೆ ಸರ್, ನೀವು ಒಬ್ಬ ಅಲ್ಪಸಂಖ್ಯಾತ ಸಮುದಾಯದ ನಾಯಕರಾಗಿ ಅಲ್ಪಸಂಖ್ಯಾತ ಸಮುದಾಯದ ಅಧ್ಯಕ್ಷರಾಗಬೇಕಂತ ನಿಮ್ಮ ಒತ್ತಾಯ ಅಥವಾ ಏನಾದರೂ ಇದೆಯಾ ಅಂತ ಅದಕ್ಕೆ ನಿಮ್ಮನ್ನು ಕೇಳ್ತಿದ್ದೀವಿ ಸಮುದಾಯದ ನಾಯಕರಾಗಿ.
ಇಲ್ಲ, ಈಗ ಯಾವಾಗ ಬದಲಾವಣೆ ಮಾಡೋಕ್ಕೆ ಹೊರಡ್ತಾರೆ, ಚರ್ಚೆ ಮಾಡ್ತಾರೆ, ಆವಾಗ ಆ ವರಿಷ್ಠರು ಅದ್ರ ಬಗ್ಗೆ ಚರ್ಚೆ ತೀರ್ಮಾನ ತಗೊಳ್ತಾರೆ. ಅದರಿಂದ ಸದ್ಯಕ್ಕೆ ಅದಕ್ಕೆ ಚರ್ಚೆ
ನೀವು ಅವಾಗ ಬೇಡಿಕೆ ಇಡ್ತೀರಿ ಸರ್ ಇದನ್ನ?
ಅದನ್ನು ಚರ್ಚೆ ಮಾಡ್ತೀವಿ. ಈಗ ಅದು ಏನಿದ್ರು ಕೂಡ ನಾವು ಇಂಟರ್ನಲ್ಲಿ ಕೂತ್ಕೊಂಡು ಮಾತಾಡಿ ಅವ್ರಿಗೆ ಹೇಳ್ತೀವಿ, ಏನು ಹೇಳಬೇಕು ಆ ಟೈಮಲ್ಲಿ ಹೇಳ್ತೀವಿ.
ಹಾಂ.